bjpಯ ಮಾಜಿ ರಾಜ್ಯ ವಕ್ತಾರೆಯನ್ನ ಬಾಂಬೆ ಹೈಕೋರ್ಟ್ನ ನ್ಯಾಯಾಧೀಶೆಯಾಗಿ ಸುಪ್ರೀಂ ಕೋರ್ಟ್ ಕೊಲೇಜಿಯಂ ನೇಮಿಸಿರುವುದು ತೀವ್ರ ಚರ್ಚೆಗೆ ಒಳಗಾಗಿದೆ. ಜುಲೈ 28ರಂದು ಸುಪ್ರೀಂ ಕೋರ್ಟ್ ಕೊಲೀಜಿಯಂ ಈ ನೇಮಕ ಮಾಡಿದೆ. ಹೀಗೆ ನೇಮಕವಾಗಿರುವ ಅವರ ಹೆಸರು ಆರತಿ ಅರುಣ್ ಸಾತೆ. ಇವರು 2023 ಫೆಬ್ರವರಿಯಲ್ಲಿ ಮಹಾರಾಷ್ಟ್ರ bjpಯ ರಾಜ್ಯ ವಕ್ತಾರೆಯಾಗಿ ನೇಮಕವಾಗಿದ್ದರು. 2024 ಜನವರಿ 6ರಂದು ಅವರು ಈ ಹುದ್ದೆಗೆ ವೈಯಕ್ತಿಕ ಕಾರಣಗಳನ್ನು ನೀಡಿ ರಾಜೀನಾಮೆ ನೀಡಿದರು. ಅಷ್ಟೇ ಅಲ್ಲ, bjpಯ ಪ್ರಾಥಮಿಕ ಸದಸ್ಯತ್ವಕ್ಕೂ ಮತ್ತು ಮುಂಬೈ bjp ಲೀಗಲ್ ಸೆಲ್ಗೂ ರಾಜೀನಾಮೆ ನೀಡಿದರು. ವಿಶೇಷ ಏನಂದ್ರೆ, ಈ ಸಾತೆ ಅವರು ಮಾತ್ರ ಅಲ್ಲ, ಅವರ ಇಡೀ ಕುಟುಂಬವೇ bjp ಮತ್ತು RSSನೊಂದಿಗೆ ಗುರುತಿಸಿಕೊಂಡಿದೆ ಅನ್ನೋದು ಬಹಿರಂಗವಾಗಿದೆ. ಇವರ ತಂದೆ ಅರುಣ್ ಸಾತೆ ಅವರು ಪ್ರಮುಖ ನ್ಯಾಯವಾದಿಯಾಗಿದ್ದಾರೆ. ಇವರು RSS ನಿಕಟವರ್ತಿಯಾಗಿದ್ದರು ಮತ್ತು bjpಯ ಸದಸ್ಯರಾಗಿದ್ದರು. ಎಲ್ಲಿಯವರೆಗೆ ಅಂದ್ರೆ bjpಯ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯ ಸದಸ್ಯರೂ ಆಗಿದ್ದರು. ಆರತಿ ಸಾತೆ ಅವರ ಈ ಹಿನ್ನೆಲೆ ಇದೀಗ ವಿವಾದವನ್ನ ಹುಟ್ಟುಹಾಕಿದೆ. ವಿರೋಧ ಪಕ್ಷಗಳು ಇವರ ನೇಮಕವನ್ನ ಆಕ್ಷೇಪಿಸಿವೆ. ಎನ್ಸಿಪಿ ಶಾಸಕ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿರುವ ರೋಹಿತ್ ಪವಾರ್ ಅವರು ಸಾತೆ ಅವರ ನೇಮಕಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದು ನ್ಯಾಯಾಂಗದ ಸ್ವತಂತ್ರ ಮತ್ತು ನಿಷ್ಪಕ್ಷಪಾತ ವರ್ಚಸ್ಸಿಗೆ ಧಕ್ಕೆಯನ್ನ ಕೊಡುತ್ತದೆ ಎಂದವರು ಹೇಳಿದ್ದಾರೆ. ಆಡಳಿತ ಪಕ್ಷದ ಪರ ವಾದ ಮಾಡುತ್ತಿದ್ದ ವ್ಯಕ್ತಿಯನ್ನ ಸಾರ್ವಜನಿಕ ನ್ಯಾಯ ವಿತರಣಾ ವ್ಯವಸ್ಥೆಗೆ ನೇಮಿಸುವುದೆಂದರೆ ಅದು ಪ್ರಜಾಸತ್ತೆಗೆ ಆಗುವ ಬಹುದೊಡ್ಡ ಧಕ್ಕೆಯಾಗಿದೆ. ನ್ಯಾಯಾಧೀಶರೆಂದರೆ ನಿಷ್ಪಕ್ಷಪಾತವಾಗಿ ನ್ಯಾಯ ನೀಡಬೇಕಾದವರು ಎಂದರ್ಥ. ಆದರೆ ಆಡಳಿತ ಪಕ್ಷದ ಯಾರಾದರೂ ಒಬ್ಬರು ಇಂತಹ ಸ್ಥಾನಕ್ಕೆ ನೇಮಕವಾಗುವಾಗ ಸಹಜವಾಗಿಯೇ ನ್ಯಾಯಾಂಗದ ನಿಷ್ಪಕ್ಷಪಾತತನದ ಬಗ್ಗೆ ಸಂದೇಹ ಉಂಟಾಗ್ತದೆ ಮತ್ತು ಇದು ಪ್ರಜಾತಂತ್ರಕ್ಕೆ ಹಾನಿಯನ್ನ ತರಬಲ್ಲದು ಎಂದು ಅವರು ಹೇಳಿದ್ದಾರೆ. ಇತ್ತೀಚೆಗಷ್ಟೇ ನ್ಯಾಯಾಲಯಗಳು ಮತ್ತು ನ್ಯಾಯಾಧೀಶರ ನಿಲುವುಗಳು ಸಾಕಷ್ಟು ಚರ್ಚೆಗೆ ಒಳಗಾಗಿವೆ. ಅದರಲ್ಲಿ rahul gandhi ಅವರ ಬಗ್ಗೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ವ್ಯಕ್ತಪಡಿಸಿದ ಅಭಿಪ್ರಾಯವೂ ಸೇರಿದೆ. ಭಾರತೀಯ ಭೂಪ್ರದೇಶವನ್ನ ಚೀನಾ ಅತಿಕ್ರಮಿಸಿಕೊಂಡಿದೆ ಎಂಬ rahul gandhi ಮಾತಿಗೆ ನ್ಯಾಯಾಧೀಶರು ವ್ಯಕ್ತಪಡಿಸಿದ ಅಭಿಪ್ರಾಯಕ್ಕೆ ಇಂಡಿಯಾ ಒಕ್ಕೂಟವೇ ಅಸಮಾಧಾನ ವ್ಯಕ್ತಪಡಿಸಿದೆ. ಚೀನಾವು 2000 ಚದರ ಕಿಲೋಮೀಟರ್ ಭಾರತೀಯ ಭೂಭಾಗವನ್ನು ಆಕ್ರಮಿಸಿಕೊಂಡಿದೆ ಅನ್ನೋದು ನಿಮಗೆ ಹೇಗೆ ಗೊತ್ತು? ನೀವು ಅಲ್ಲಿದ್ದೀರಾ? ನಿಮ್ಮಲ್ಲಿ ವಿಶ್ವಾಸಾರ್ಹ ಪುರಾವೆ ಇದೆಯೇ? ನೀವು ನಿಜವಾದ ಭಾರತೀಯನಾಗಿದ್ರೆ ಹೀಗೆ ಹೇಳ್ತಾ ಇರಲಿಲ್ಲ ಎಂದು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ದೀಪಂಕರ್ ದತ್ತಾ ಅವರು rahul gandhiಯನ್ನ ಉದ್ದೇಶಿಸಿ ಹೇಳಿದ್ದರು. ಇದಕ್ಕಿಂತ ಮೊದಲು ಗಾಜಾದ ಪರ ಮುಂಬೈ ಆಜಾದ್ ಮೈದಾನದಲ್ಲಿ ಪ್ರತಿಭಟನೆ ನಡೆಸುವುದಕ್ಕೆ ಅನುಮತಿ ಕೋರಿ ಸಲ್ಲಿಸಲಾದ ಅರ್ಜಿಯನ್ನ ತಿರಸ್ಕರಿಸುತ್ತಾ ಮುಂಬೈ ಹೈಕೋರ್ಟ್ ನೀಡಿದ ಅಭಿಪ್ರಾಯವೂ ಆಕ್ಷೇಪಕ್ಕೆ ಒಳಗಾಗಿತ್ತು. ಸಿಪಿಎಂ ಪಕ್ಷ ಸಲ್ಲಿಸಿದ ಅರ್ಜಿಯನ್ನ ತಿರಸ್ಕರಿಸುತ್ತಾ ಮೊದಲು ನೀವು ಭಾರತವನ್ನ ಪ್ರೀತಿಸಿ, ಭಾರತದ ಸಮಸ್ಯೆಗಳತ್ತ ನೋಡಿ, ಸಾವಿರಾರು ಕಿಲೋಮೀಟರ್ ದೂರದ ವಿಷಯ ನಿಮಗ್ಯಾಕೆ ಎಂಬಂತೆ ನ್ಯಾಯಾಧೀಶರು ಪ್ರಶ್ನಿಸಿದ್ದರು. ನ್ಯಾಯಾಲಯ ಮತ್ತು ನ್ಯಾಯಾಧೀಶರು ಸಾರ್ವಜನಿಕರ ಮನಸ್ಸಿನಲ್ಲಿ ವಿಶ್ವಾಸಾರ್ಹತೆಯನ್ನ ಕಳ್ಕೊಳ್ತಿದ್ದಾರೆ ಎಂಬ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿರುವ ಹೊತ್ತಿನಲ್ಲಿಯೇ ಸಾಥೆ ಅವರನ್ನ ಹೈಕೋರ್ಟ್ ಜಡ್ಜ್ ಆಗಿ ನೇಮಿಸಲಾಗಿದೆ. ಇದು ನ್ಯಾಯಾಲಯದ ಮೇಲಿನ ಭರವಸೆಯನ್ನು ಇನ್ನಷ್ಟು ಕುಂಠಿತಗೊಳಿಸುವುದಕ್ಕೆ ಕಾರಣವಾಗಬಹುದು ಎಂಬ ಅಭಿಪ್ರಾಯ ವ್ಯಕ್ತವಾಗುತ್ತಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.